ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹೊತ್ತಾರೆ ಎದ್ದು ಅಗ್ಗಬಣಿ ಪತ್ರೆ ತಂದು ಪೂಜಿಸು ನಿನ್ನ ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ, ಮೃತ್ಯು ಒಯ್ಯೋದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೊಳಿರುವಂಥ, ಸಂಗನ ಶರಣರ ಅಂಗೈಯೊಳಿರುವಂಥ ಲಿಂಗ ಪೂಜೆಯ ಮಾಡಿರೋ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೊಳಿರುವಂಥ, ಸಂಗನ ಶರಣರ ಅಂಗೈಯೊಳಿರುವಂಥ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯ ಎನಗೆ ರುದ್ರಾಕ್ಷಿ ಪರಮದೈವ, ಅಯ್ಯ ಎನಗೆ ವಿಭೂತಿ ಪರಮದೈವ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸಜ್ಜನಳಾಗಿ ಮಜ್ಜನ ಕೈವೆ ನೋಡ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ, ಶ್ರೀ ಗುರು ಬಸವಲಿಂಗಾಯ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಶರಗೊಡ್ಡಿ ಬೇಡುವೆ, ದೇವನಿಗೆ ಶರಗೊಡ್ಡಿ ಬೇಡುವೆ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಕಾಪಾಲಧರನಿಗೆ ಓಂ ಪರಂಜ್ಯೋತಿಗೆ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಗುಣಮೂರ ನಳಿದಾತಗೆ ತ್ರೈಜಗದೋಳು ತೃಣಯ ನೆನಸಿ ಕೊಂಬಗೆ, ಧರಣೀಪ ನರಸಿಯ ಮೊಲೆಯುಂಡ ದೇವನಿಗೆ, ಧರಣೀಪ ನರಸಿಯ ಮೊಲೆಯುಂಡ ದೇವನಿಗೆ, ಅರುಣದೊಡೆಯ ಗುರು ಚರವರಧೀಶನಿಗೆ ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಕಾಡಿನೊಳಗೆ ನೆಲಸಿ ದೀಪದರಲ್ಲಿ ಮೂಢ ಭಕ್ತಿಗೆ ಒಲಿದು, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕ. ಓಂ ನಮಃ ಶಿವಾಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿನ್ನ ಧರ್ಮ. ಶರಣಸತಿ ಲಿಂಗಪತಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ. ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆ ತೊರೆದು ಲೋಕಾಚರಣೆಯ ನತಿಗಳೆದು ಭಕ್ತಿ ಪರವುಪದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ.
ಅಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ಅಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ. ಅಯ್ಯ, ಎನ್ನ ಮಾನಾಪಮಾನಗಳು ನಿಮ್ಮದಯ್ಯ. ಬಳ್ಳಿಗೆ ಕಾಯ್ದಿ ಮಿಟ್ಟಿ ಕೂಡಲ ಸಂಗಮ ದೇವ. ನೀನುಲಿದರೆ ಕೊರಡು ಕೊನರುವುದಯ್ಯ, ನೀನುಲಿದರೆ ಬರಡು ಹಯನುವುದಯ್ಯ, ನೀನುಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಶರಣು ಶರಣ, ಶರಣು ಶರಣಾರ್ಥಿ. ಪರಮಾತ್ಮ. ಗುರುಪಾದೋದಕ, ಲಿಂಗಪಾದೋದಕ, ಜಂಗಮ ಪಾದೋದಕ.
ಇಂದು ಪಾದೋದಕದಿಂದ ಎನ್ನ ತನು ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ಮನ ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ಭಾವ ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ಭಕ್ತಿ ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ಆಚಾರ ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ವಿಚಾರ ಶುದ್ಧವಾಯಿತು. ಇಂದು ಪಾದೋದಕದಿಂದ ಎನ್ನ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಕೂಡಲ ಸಂಗನ ಬಸವಣ್ಣನ ಕಾರುಣ್ಯದಿಂದ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನವಾಯಿತು. ಪ್ರಕೃತಿಯೇ ಗುರು ಗಗನಲಿಂಗವು, ಜಗವೇ ಕೂಡಲ ಸಂಗಮ. ಹುಡಿಯೇ ಭಸ್ಮವು ಹುಲ್ಲೆ ಪತ್ರಿಯು, ಹುಡಿಯೇ ಭಸ್ಮವು ಹುಲ್ಲೆ ಪತ್ರಿಯು, ಜಡವಿದೆಲ್ಲವೂ ಜಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು, ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ.